ಮಳೆಯ ಅವಾಂತರ ಏನ್ ನಡೀತಾ ಇದೆ, ಇದು ಎಲ್ಲೂ ಏನು ಯಾರಿಗೂ ತೊಂದರೆ ಆಗಬಾರ್ದು, ಪ್ರಾಣ ಹಾನಿಗಳಾಗಬಾರ್ದು ಅನ್ನೋದು ಮುನ್ನೆಚ್ಚರಿಕೆಯನ್ನು ನಾವು ತೆಗೆದುಕೊಂಡಿದ್ದೀವಿ.
ಅಧಿಕಾರಿಗಳಿಂದ ತೆಗೆದುಕೊಂಡ ಮಾಹಿತಿ ಪ್ರಕಾರ ಏನೆಲ್ಲ ಹಾನಿಯಾಗಿದೆ ಅಂತ ಮಾಹಿತಿ ಇದೆ ಸರ್?
ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೆ ಅಂದ್ರೆ ನಮ್ಗೆ ಏನು ತೊಂದರೆ ಆಗಬಾರ್ದು ಅಂತಾನೆ ನಾವು ಸುಮಾರು ಕೆಲಸಗಳನ್ನ ಮುಂಚೆನೆ ಮಾಡಿದ್ವಿ. ನಾನು ಈಗೊಂದು ಸುಮಾರು ಒಂದು ಇಪ್ಪತ್ತೈದು ದಿನದ ಹಿಂದೆ ಬಂದು ಮೀಟಿಂಗ್ ಅನ್ನ ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗ್ ಅನ್ನ ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದೆ, ಎಲ್ಲಿ ಮರಗಳು ಬೀಳುವಂತ ಪೊಸಿಷನ್ ಇದಾವೆ ತೆಗಿಬೇಕು ಅಂತ. ಅವ್ರು ಸುಮಾರು ಐನೂರು ಆರ್ನೂರಕ್ಕಿಂತ ಜಾಸ್ತಿ ಮರಗಳನ್ನ ತೆಗೆದಿದ್ದಾರೆ. ಅದೇ ರೀತಿ ನಾನು ಹೆಸ್ಕಾಂ ಹೆಸ್ಕಾಂಗಳದ್ದು, ನಾವು ಹೆಸ್ಕಾಂ ಅಂತೀವಿ, ಇಲ್ಲಿ ಮೆಸ್ಕಾಂದವ್ರಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೆ, ಇಲ್ಲಿ ಕಂಬಗಳು ಬೀಳುವಂತ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದ್ರೂ ಜೋತಾಡ್ತಾ ಇತ್ತು ನೋಡಿ ಅಂತ. ಅವರು ಕೂಡ ಸುಮಾರು ಐನೂರು ಆರ್ನೂರು ಕಂಬಗಳನ್ನ ಇದನ್ನ ಮಾಡಿದ್ದಾರೆ. ಉಡುಪಿ ಸಿಟಿಯಲ್ಲಿ ನಮಗೆ ಡ್ರೈನ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ಸುತ್ತಮುತ್ತ ನದಿ ಮತ್ತೆ ಸಮುದ್ರ ಇರೋದ್ರಿಂದ ಚರಂಡಿಗಳನ್ನ ಕ್ಲೀನ್ ಮಾಡೋಕೆ ನಾವು ಹೇಳಿದ್ವಿ. ಸೊ ಚರಂಡಿಗಳನ್ನು ಕೂಡ ಕ್ಲೀನ್ ಮಾಡಿದ್ದಾರೆ. ಸೊ ಕಾಲ್ಸಂಕದಿಂದ ಲಾಸ್ಟ್ ಟೈಮ್ ಸುಮಾರು ನಮಗೆ ಡೆತ್ಗಳಾಗಿತ್ತು, ಅಲ್ಲೂ ಕೂಡ ನಾವು ಮುನ್ನ ಮುನ್ನ ಜಾಗ್ರತೆಯನ್ನು ನಾವು ತೆಗೆದುಕೊಂಡಿದ್ದೀವಿ. ಸೊ ಈ ರೀತಿ ಸುಮಾರು ಕೆಲಸಗಳನ್ನ ಆಲ್ರೆಡಿ ಮಾಡಿದ್ದೀವಿ. ಜಿಲ್ಲಾಡಳಿತದಿಂದ ಹೆಲ್ಪ್ ಲೈನ್ ಅನ್ನ ಇಟ್ಟಿದ್ದೀವಿ. ಸೊ ಎಲ್ಲ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದೀವಿ.
ಲಾಸ್ಟ್ ಮೀಟಿಂಗ್ ಆದಾಗ ಒಂದು ಐದು ಕೋಟಿ ಕಡಲು ಕೊರೆತದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಮತ್ತು ಹಳೆ ಬಾಕಿ ಒಂದಿದೆ ಅಂತ ಪ್ರಸ್ತಾಪ ಆಗಿತ್ತು ಅದರ ಡೆವಲಪ್ಮೆಂಟ್.
ಹೌದು, ಹಳೆ ಬಾಕಿ ಬಗ್ಗೆ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ, ಪ್ರಸ್ತಾವನೆ ಸಲ್ಲಿಸಿ. ಈಗ ಐದು ಕೋಟಿಯನ್ನ ತತ್ಕ್ಷಣಕ್ಕೆ ನಮಗೆ ಕೊಡಬೇಕು ಅಂತ ನಾವು ಮೊನ್ನೆ ಹೇಳಿದ್ದೀವಿ. ಮೀಟಿಂಗ್ ಮೀಟಿಂಗ್ನಲ್ಲೂ ಕೂಡ ಅದಕ್ಕಿಂತ ಮುಂಚೆ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದೀವಿ. ಈಗ ಸದ್ಯಕ್ಕೆ ನಾವು ಕೆಲಸ ಅಂತ ಶುರು ಮಾಡಿದೀವಿ,
ಮೊನ್ನೆ ಮೀಟಿಂಗ್ ಹೇಳಿದ ಐದು ಕೋಟಿ ಬಂದಿಲ್ಲ.
ಅದು ಬರುತ್ತೆ, ಅದಕ್ಕೇನೆ ಅಲ್ವಾ ಈಗ ಎಲ್ಲ ಶುರು ಮಾಡಿದ್ದೀವಿ.
ಒಟ್ಟಾರೆ ಐವತ್ತು ಕೋಟಿಗಿಂತ ಹೆಚ್ಚು ನಷ್ಟ ಆಗಿದೆ, ಪರಿಹಾರ ಹೇಗೆ?
ಎಲ್ಲೆಲ್ಲಿ ಏನ್ ನಷ್ಟ ಆಗಿದೆಯೋ, ಏನು ಜಿಲ್ಲಾಡಳಿತ ನಮ್ಗೆ ಕಳಿಸ್ಕೊಡ್ತಾರೆ, ಅದನ್ನೆಲ್ಲ ನಾವು ಪರಿಹಾರ ಕೇಳಿ.
ಹೇಳಿ, ನೀವು ಭೇಟಿ ಮಾಡಿದ್ದೀರಿ.
ಉಡುಪಿ ಜಿಲ್ಲೆಯಾದ್ಯಂತ.
ಜೋರು ಮಳೆ.